ಹೀಗಾಗಿ ನನ್ನ ಕಡೆ ಸಾಕಷ್ಟು ಜಪಮಾಲೆ ಇವತ್ತಿವೆ. ನಾನು ಎಲ್ಲಿದ್ದು ಕೊಂಡು ತಗೊಂಡು ಅಥವಾ ಯಾವುದೋ ಒಂದು ಡೂಪ್ಲಿಕೇಟು ಯಾವುದಿಲ್ಲ. ನಮಸ್ಕಾರ ಎಲ್ಲರಿಗೂ, ಶುಭೋದಯ. ಏನಪ್ಪ ಇದೇನು ಬಂಗಾರ ವಜ್ರ ವೈಡೂರ್ಯ ತಂದಿದ್ದೀರ ಅಂತ ಮಾಡಿದಿರಾ? ಓಕೆ, ಇದರಲ್ಲಿ ಏನಿದೆ ಅನ್ನೋದು ಇವತ್ತಿನ ವಿಷಯದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿಪ್ಪ, ಏನು ಕೇಳೋಣ, ಏನಿದು? ನೀವೆಲ್ಲ ಮಾರುಕಟ್ಟೆಯೆಲ್ಲ ನೋಡಿದಿರಿ, ಸ್ಫಟಿಕದ ಜಪಮಾಲೆಗಳನ್ನು ನೋಡಿದ್ರಿ, ಸಾಕಷ್ಟು ನಿಮಗೆಲ್ಲ ಸಿಗ್ತಾ ಇರ್ತವೆ. ಓಕೆ, ಇವತ್ತೇನಪ್ಪ ಜ್ಯೋತಿಷ್ ಹೇಳಕ್ಕೆ ಹೊರಟಿದ್ದೀರಾ? ಇಲ್ಲ, ಇದು ರೈತನ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಆಧ್ಯಾತ್ಮಿಕ ವಿಷಯಗಳನ್ನು ಇವತ್ತು ಹೇಳಕ್ಕೆ ಹೊರಟಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಹೇಳುವಂಥ ವಿಡಿಯೋಗಳು ನಿಮಗೆ ತಲುಪಲಿಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಬನ್ನಿ ಹೇಳೋಣ. ನೀವೆಲ್ಲ ಸಾಧಾರಣವಾಗಿ ಯಾರು ಇಂಥ ಜಪಮಾಲೆಗಳನ್ನು ಇಷ್ಟಪಡ್ತೀರಿ? ಒಂದು ಅದ್ಭುತ ವಿಷಯನ ತೊಗೊಂಡು ಬಂದಿದ್ದೀನಿ. ಏನು ಅನ್ನೋದು ನಿಮಗೆ ತೋರಿಸ್ತೀನಿ. ಇವೆಲ್ಲ ನೋಡಿದ್ರಿ ಸ್ಫಟಿಕದ್ದು ಮತ್ತು ಎಲ್ಲ ಆರ್ಟಿಫಿಷಿಯಲ್ ಅಂದರೆ ಎಲ್ಲ ಕೈಗಾರಿಕೆಗಳಿಂದ ತಯಾರು ಮಾಡಿದಂಥ ಸಿಗತ್ತೆ ಮಾರ್ಕೆಟ್ನಲ್ಲಿ. ಇವತ್ತಿನ ವಿಷಯ, ಪುರಾತನ ಕಾಲದಿಂದ ಯಾರೋ ಶ್ರೀಕೃಷ್ಣ ಇಷ್ಟವಾದಂಥದ್ದು ವೈಜಯಂತಿ ಮಾಲಾ, ರಾಮನಿಗೆ ಇಷ್ಟ ಆದದ್ದು ವೈಜಯಂತಿ ಮಾಲಾ. ಜೊತೆಗೆ ಲಕ್ಷ್ಮೀದೇವಿ ಅಂದರೆ ಶ್ರೀಕೃಷ್ಣನ ತಾಯಿಯಾದಂಥ ಲಕ್ಷ್ಮೀ ದೇವಿ ಕೂಡ ಇಷ್ಟವಾದದ್ದು ವೈಜಯಂತಿ ಮಾಲಾ. ರಾಮನಿಗೂ ಮತ್ತು ಈ ವೈಜಯಂತಿ ಮಾಲೆಗೆ ಏನು ಸಂಬಂಧ ಅಂತೀರಾ? ಯಾರು ವೈಷ್ಣೋದೇವಿ ಇದ್ದಾಳೆ, ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಮದುವೆಯಾಗುತ್ತೇನೆ ಅಂದೇಳಿ ತನ್ನ ಕೊರಳಲ್ಲಿರುವಂಥ ಇದೇ ವೈಜಯಂತಿ ಮಾಲೆಯನ್ನ ಗುರುತಿಗಾಗಿ ಆ ವೈಜಯಂತಿ ಮಾಲನ್ನ ಕರುಣಿಸಿದಂಥ ಶ್ರೀರಾಮಚಂದ್ರ ಮರ್ಯಾದಾ ಪುರುಷೋತ್ತಮ ಕೂಡ ಜಪಮಾಲೆಯನ್ನ ಈ ಮಾಲೆಗಳನ್ನು ಇಷ್ಟಪಡ್ತಾ ಇದ್ರು. ಬಹಳ ಪ್ರಿಯವಾದದ್ದು ಶ್ರೀರಾಮನಿಗೆ, ಶ್ರೀಕೃಷ್ಣನಿಗೆ, ಸಾಕ್ಷಾತ್ ವಿಷ್ಣು ಕೂಡ ಲಕ್ಷ್ಮೀ ದೇವಿಗೆ ಇಷ್ಟವಾದದ್ದು ಈ ವೈಜಯಂತಿ ಮಾಲಾ. ಇದರಿಂದ ಏನಾಗತ್ತೆ, ವೈಜ್ಞಾನಿಕವಾಗಿ ಕೂಡ ಇದರಿಂದ ನಮ್ಮ ದೇಹದಲ್ಲಿರುವಂಥ ನೆಗೆಟಿವ್ ಥಿಂಕಿಂಗ್ ಅಂದರೆ ನಕಾರಾತ್ಮಕ ಯೋಜನೆಗಳು ಕಮ್ಮಿ ಆಗತ್ತೆ. ಯಾರಿಗೆಲ್ಲ ಸಿಟ್ಟು ಬರ್ತಾ ಇದೆ, ಕೋಪ ಬರ್ತಾ ಇದೆ ಅನ್ನೋರು ಕೂಡ ಈ ಮಾಲೆಯನ್ನ ಧರಿಸುವುದು ಉತ್ತಮ. ಇದನ್ನ ನೈಸರ್ಗಿಕವಾಗಿ ಸಿಗತ್ತೆ. ಬನ್ನಿ ನೋಡಿ, ತೋರಿಸ್ತೀನಿ. ಇವೆಲ್ಲ ರೈತ ಬೆಳೆದಂಥ ನೈಸರ್ಗಿಕವಾಗಿ ಸಿಗತ್ತೆ.
ಅವು ಹೇಗಿರುತ್ತೆ ಅನ್ನೋದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಎಲ್ಲವೂ ನ್ಯಾಚುರಲ್ ಆಗಿ ತಯಾರಾದಂಥದ್ದು, ತಾನೇ ಇದರಲ್ಲಿ ರಂಧ್ರ ಇರುತ್ತೆ. ಹೀಗಾಗಿ ಬಹಳ ಗಟ್ಟಿ ಗಟ್ಟಿಮುಟ್ಟಾದ್ದು ಬಹಳಷ್ಟು ಇದೆ. ಅದರಲ್ಲಿ ಕೂಡ ಕೆಲವೊಂದಿಷ್ಟು ಆಯುಧಗಳನ್ನು ಮಾಡಿದರೆ ಕೇವಲ ಎರಡು ಗ್ರಾಮ್ ಆಗತ್ತೆ. ಅಷ್ಟು ಹಗುರಾದಂಥ ವೈಜಯಂತಿ ಮಾಲ ಕೂಡ ನಿಮಗೆ ಲಭ್ಯ ಆಗುತ್ತೆ. ರೈತರು ತಮ್ಮ ತೋಟದಲ್ಲಿ ಕೂಡ ಬೆಳೆಯಬಹುದು. ಇದರ ಮಾರುಕಟ್ಟೆ ಬಹಳಷ್ಟು ಇದೆ. ಹೀಗಾಗಿ ನಾವೇ ಹುಡ್ಕೊಂಡು ಹೋಗ್ಬೇಕು. ಹೀಗಾಗಿ ಯಾವುದೇ ಮಾರುಕಟ್ಟೆ ಇಲ್ಲ. ಹೀಗಾಗಿ ಕೂಡ ದಾರದಿಂದ, ಶುದ್ಧವಾದ ದಾರದಿಂದ ಕೂಡ ಜಪಮಾಲೆ ನೋಡ್ತೀವಿ, ರುದ್ರಾಕ್ಷಿ ಮಾಲೆ ನೋಡ್ತೀವಿ. ಆ ಸಾಕಷ್ಟು ಮಾಲೆಗಳಲ್ಲಿ ಬರುತ್ತೆ. ಸ್ಫಟಿಕ, ಹವಳದ್ದು ಅದು ಇದೆ. ಆದರೆ ಧಾರ್ಮಿಕವಾಗಿ ವೈಜಯಂತಿ ಮಾಲ ಬಹಳಷ್ಟು ಇದೆ. ಯಾರಿಗೆ ಸಂತಾನ ಪ್ರಾಪ್ತಿ ಇಲ್ಲ, ಯಾರಿಗೆ ಮದುವೆ ಆಗ್ತಾ ಇಲ್ಲ ಅನ್ನೋದು ಕೂಡ ಜನ ಹೇಳ್ತಾರೆ. ನಿಮ್ಮ ನಿಮ್ಮ ನಂಬಿಕೆಯ ಮೇಲೆ ನೀವು ಇದನ್ನ ಧರಿಸಬಹುದು, ಜಪ ಮಾಡಬಹುದು, ಎಲ್ಲವನ್ನು ಮಾಡಲಿಕ್ಕೆ ವೈಜಯಂತಿ ಮಾಲ ಶ್ರೇಷ್ಠ ಮಾಲೆ ಅನ್ನೋದು ನಾನು, ಯಾಕಂದ್ರೆ ನಾನು ಬೆಳೆದಿದ್ದೀನಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದರಿಂದ ಬಹಳಷ್ಟು ಫಲಿತಾಂಶ ಕೂಡ ಜನ ಕಂಡ್ಕೊಂಡಿದ್ದಾರೆ. ಹೀಗಾಗಿ ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ, ತಾವು ಜಪ ಮಾಡಲಿಕ್ಕೆ, ಅಥವಾ ಏನಾದರೂ ಸಂತಾನ ಪ್ರಾಪ್ತಿಗಾಗಿ, ಮದುವೆ ಏನಾದರೂ ಇದು ಆಗ್ತಾ ಇದ್ರೆ, ಕೋಪ, ನಿಮ್ಮಲ್ಲಿರುವಂಥ ನೆಗೆಟಿವ್ ಥಿಂಕಿಂಗು ಎಲ್ಲವೂ ಕಮ್ಮಿ ಆಗಲಿಕ್ಕೆ ವೈಜಯಂತಿ ಜಪಮಾಲೆ ಬಹಳಷ್ಟು ಇದೆ. ಯಾರಿಗಾದ್ರೂ ಬೇಕಾದರೆ ನೀವು ಕಮೆಂಟ್ ಮಾಡಿದರೆ ಕೊರಿಯರ್ ಮೂಲಕ ಕೂಡ ನಾನು ಕಳಿಸ್ತೀನಿ. ಯಾಕಂದರೆ ಯಾವುದು ಇದು ಕಾರ್ಖಾನೆಯಲ್ಲಿ ಅಥವಾ ನಾವು ಡೂಪ್ಲಿಕೇಟ್ ಅಂದರೆ ಮೋಸದ ನೋಡ್ತೀವಿ, ಆ ಥರ ಇಲ್ಲ. ಎಲ್ಲವೂ ನೈಸರ್ಗಿಕವಾಗಿ ಬೆಳೆದಂಥ ಈ ಬೆಳೆ ಕಾಡಿನಲ್ಲಿ ಸಿಗುತ್ತೆ. ಹೀಗಾಗಿ ಇದರ ಉಲ್ಲೇಖಗಳು ನೀವು ಕೂಡ ಗೂಗಲ್ನಲ್ಲಿ ಕೂಡ ನೋಡಿ ಖಚಿತಪಡಿಸ್ಕೊಳ್ಳಿ, ಯಾವುದು ನೈಸರ್ಗಿಕವಾಗಿರುತ್ತೆ, ಹೇಗಿರುತ್ತೆ ಅನ್ನೋದು ಕೂಡ ಕಂಡುಹಿಡಲಿಕ್ಕೆ ಇದನ್ನು ಬೀಜವನ್ನು ಒಡೆದು ಕೂಡ ನೀವು ನೋಡ್ಬೋದು. ಬನ್ನಿ, ವೈಜಯಂತಿ ಮಾಲ ಧರಿಸಿ ನಿಮ್ಮ ನೆಗೆಟಿವ್ಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಕೋಪವನ್ನು ತಣ್ಣಗೆ ಮಾಡ್ಕೊಳ್ಳಿ, ಯೂಟ್ಯೂಬ್ನಲ್ಲಿ ಸಾಗಿ ನಿಮ್ಮ ಜೀವನ ಆನಂದಮಯ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ನಮ್ಮದು ಹೇಳೋದಷ್ಟೇ, ತಮ್ಮ ತಮ್ಮ ನಂಬಿಕೆಗಳ ಮೇಲೆ ಇವು ನಿಂತಿರುತ್ತೆ. ಆಧ್ಯಾತ್ಮಿಕವಾಗಿ ಸಾಕಷ್ಟು ಉಲ್ಲೇಖ ಇದೆ. ಹೀಗಾಗಿ ನನ್ನ ಕಡೆ ಸಾಕಷ್ಟು ಜಪಮಾಲೆ ಇವತ್ತಿವೆ. ನಾನು ಎಲ್ಲಿದ್ದು ಕೊಂಡು ತಗೊಂಡು ಅಥವಾ ಯಾವುದೋ ಒಂದು ಡೂಪ್ಲಿಕೇಟು ಯಾವುದಿಲ್ಲ. ನನ್ನ ಹೊಲದಲ್ಲಿ ಬೆಳೆದಂಥ ವೈಜಯಂತಿ ಮಾಲ ಪರಿಶುದ್ಧವಾಗಿ ನೈಸರ್ಗಿಕವಾಗಿದೆ, ನ್ಯಾಚುರಲಿಟಿ ಇದೆ. ಹೀಗಾಗಿ ನಿಮಗೆ ಕೂಡ ಬೇಕಂದರೆ ಮಾತ್ರ ನಾನು ಕಳಿಸ್ಬಲ್ಲೆ, ಯಾವುದೋ ವ್ಯಾಪಾರಕ್ಕಾಗಿ ನಾನು ಮಾಡ್ತಾಯಿಲ್ಲ. ರೈತನ ಬೆಳೆದಂಥ ಸ್ವಲ್ಪ ಎಲ್ಲೋ ಬೆಳೆದಿರ್ತಾನೆ, ಕಾಡಿನಲ್ಲಿ ಬೆಳೆಯುವಂಥ ಇದು, ಹೀಗಾಗಿ ವನಮಾಲ ಅಂತ ಕರಿತೀವಿ. ಹೀಗಾಗಿ ಕಾಡಿನಲ್ಲಿ ಬೆಳೆದಂಥ ಇವತ್ತು ಕೂಡ ನಮ್ಮ ಕಡೆ ಬೆಳೀತಾ ಇದ್ದೀವಿ. ಸ್ವಲ್ಪ ರೈತರಿಗೆ ಅಷ್ಟೇ ಗೊತ್ತಿದ್ದು, ಯಾರಿಗೂ ಗೊತ್ತಿಲ್ಲ. ನೀವು ಕೂಡ ಬೆಳಿಬೋದು, ಆದರೆ ಸ್ವಲ್ಪ ಬೆಳೀರಿ, ಯಾಕಂದರೆ ಮಾರುಕಟ್ಟೆ ಇಲ್ಲ. ಹೀಗಾಗಿ ನಿಮ್ಗೆ ಮನೆ ಪ ಗೋಸ್ಕರ ಅಥವಾ ನಿಮಗೋಸ್ಕರ ಕೂಡ ನೀವು ಬೆಳೆದು, ಅದು ಒಂದಿಷ್ಟು ನಿಯಮಗಳಿವೆ, ಯಾವ ಥರ ಧರಿಸಬೇಕು ಅನ್ನೋದು ಅದು ಕೆಲವೊಂದಿಷ್ಟು ನಿಯಮಗಳನ್ನು ನೀವು ನೋಡಿಕೊಂಡು ಅಥವಾ ಗುರುವಿನ ಮೂಲಕ ಯಜ್ಞ ಯಾಗಾದಿ ಸಮಯದಲ್ಲಿ ಇವುಗಳನ್ನು ಪೂಜೆ ಮಾಡಿ ಧರಿಸ್ತಾರೆ ಅನ್ನೋದು ಇವತ್ತು ನಾನು ನಿಮ್ಗೆ ಹೇಳಿದೆ. ಹೀಗಾಗಿ ನಾನು ಬೆಳೆದಿದ್ದೀನಿ ಭಾಳಷ್ಟು ಹಗರಾದಂಥ ಕೇವಲ ಎರಡು ಗ್ರಾಮ್ ತೂಕುವಂಥ ವೈಜಯಂತಿ ಮಾಲೆ ತಯಾರು ಮಾಡಿದ್ದೀನಿ. ನಿಮಗೂ ಕೂಡ ಬೇಕಾದರೆ ಖಂಡಿತವಾಗಿ ಕೊರಿಯರ್ ಮೂಲಕ ತಲುಪಿಸ್ತೀನಿ. ಯಾಕಂದರೆ ಕೃಷಿಯಿಂದ ಸ್ವಲ್ಪ ಬಿಡುವಿದ್ದಾಗ ಅವುಗಳನ್ನು ಮಾರಾಟ ಮಾಡುವುದು ನಮ್ಮದು ಹವ್ಯಾಸ. ಹೀಗಾಗಿ ಒಳ್ಳೆ ಒಳ್ಳೆ ವಿಷಯಗಳನ್ನು ಮುಂದೆ ತೊಗೊಂಡು ಬರ್ತೀನಿ. ಹೀಗಾಗಿ ಇವು ಕೂಡ ತುಳಸಿ ಮಾಲೆ ಅಂತ ಕರಿತೀವಿ. ಸಾಕಷ್ಟು ಮಾಲೆಗಳನ್ನು ನೋಡ್ತೀವಿ. ನಿಮ್ಮ ಇಷ್ಟದ ಮಾಲೆಗಳನ್ನು ನೀವು ಧರಿಸ್ಬೋದು. ಯಾರಿಗಾದರೂ ಕಾಣಿಕೆ ಕೊಡಲಿಕ್ಕೆ, ಜಪ ಮಾಡಲಿಕ್ಕೆ, ನಿಮ್ಮ ಆರೋಗ್ಯ ವೃದ್ಧಿಗಾಗಿ ವೈಜಯಂತಿ ಮಾಲಾ ಉಪಯೋಗ ಮಾಡೋ ಅಂತ ಹೇಳ್ತಾ ಇಲ್ಲಿವರೆಗೆ ನೋಡಿದಿರಿ. ತಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸುಂದರವಾದ ಒಂದು ಕಮೆಂಟ್ ಹಾಕಿ. ನಾನು ಯಾರ್ದು ವ್ಯಾಪಾರಕ್ಕಾಗಿ ಹೇಳೋದಿಲ್ಲ, ಆಸಕ್ತಿ ಇದ್ದವರಿಗೆ ಮಾತ್ರ ತಲುಪಿಸ್ತೀನಿ ಹೊರತು ಯಾವುದು ಫೋರ್ಸೇಬಲ್ ಒತ್ತಾಯವಾಗಿ ನಾವು ಯಾವುದು ಹೇಳಲ್ಲ. ನೀವು ತಗೊಳ್ಳಿ, ನಾವು ತಗೊಳ್ಳಿ, ನೀವು ಸಬ್ಸ್ಕ್ರೈಬ್ ಮಾಡಿದಿರಿ, ನಾವು ಬೆಳೆದಂಥದ್ದು ತಗೊಳ್ಳಿ ಅಂತ ಯಾವುದೂ ಒತ್ತಾಯ ಇಲ್ಲ. ಪ್ರತಿಯೊಬ್ಬ ರೈತ ಯಾವುದು ಯಾರಿಗೂ ಒತ್ತಾಯ ಮಾಡಲ್ಲ. ನಾನೊಬ್ಬ ರೈತನಾಗಿ ಇದನ್ನು ಬೆಳೆಯಬಹುದಾ, ಲಕ್ಷಾಂತರ ಸಂಪಾದನೆ ಮಾಡ್ಬೋದು ಅನ್ನೋದು ಈ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಸಾಕಷ್ಟು ಜನ ಕೇಳ್ತಿದ್ರು ವೈಜಯಂತಿ ಮಾಲೆ ಬಗ್ಗೆ ನಮ್ಗೆ ಗೊತ್ತಿದ್ದಿಲ್ಲ ಸರ್, ದಯವಿಟ್ಟು ತಿಳಿಸಂದ್ರು. ಹೀಗಾಗಿ ತಿಳಿಸುವಂಥ ಟೈಮ್ ಬಂತು, ಹೀಗಾಗಿ ನಾನು ನಿಮಗೆ ತಿಳಿಸಿದ್ದೀನಿ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಪುರಾತನ ದೇವಾಲಯಗಳು, ಇತಿಹಾಸ, ಕೃಷಿ, ಕಾಯಕ, ಶಾಸನಗಳು, ಸಾಕಷ್ಟು ವಿದ್ಯಮಾನ ಈ ಪ್ರಚಲಿತ ಅಂದರೆ ಈಗಿನ ಟ್ರೆಂಡ್ಗಳ ಬಗ್ಗೆ ಎಲ್ಲ ವಿಡಿಯೋಗಳ ಮೂಲಕ ನಿಮಗೆ ಬರ್ತಾ ಇರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ವಂದನೆಗಳು.